ಜಗಪ್ಪ, ಇದೇನಲ್ಲ ಈ ವಜ್ಜ ರಂಗಜ್ಜ ಈಟತ್ತಾದ್ರೂ ಪತ್ತೆ ಇಲ್ಲ. ಬರ್ತೀನಿ ಕಣ್ ತಡ್ರುಲ ಪಾಪ ಅಂತ ಹೋಗಿದ್ದು, ಅಂಗಡಿ ತ ಹೋಗ್ ಬರ್ತೀನಂತ ಹೋಗಿದ್ದು, ಈಟತ್ತಾದ್ರೂ ಬರ್ಲಿಲ್ಲ. ಏ ಹೊಟ್ಟೆ ಸಿಟ್ಟೈತ್ ಕಣಪ್ಪ ನನಗೆ. ಅತ್ಲ ಮಂತಾವಲೆ ಹೋಗ್ಬಿಟ್ಟು ಅತ್ಲ ತಿಂಡಿ ತಿನ್ಕೊಂಬರ ಬಾ, ಅತ್ಲ ಹೋಗೋಣ, ಆಮೇಕಿಂದ ಬಂದ್ರೆ ಆಗುತ್ತೆ. ಇವಾಗಿಂದನು ಬೆಳಿಗ್ಗೆ ಇನ್ನು ಕೆಲ್ಸಕ್ಕೆ ಬಂದ್ಬಿಟ್ಟು ಅಲ್ಲೇ ಹೋಗೋಣಂತಿದ್ಯಲ್ಲ ಮಾರಾಯ, ಇಷ್ಟು ಬೇರೆ ಮಂತ ಹೋದ್ರೆ ಸರಿ ಆಗುತ್ತಾ? ತಡಿ ಹೋಗೋಣಂತೆ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಬರುತ್ ಕಣ್ ಸುಮ್ನಿರು ರಂಗಜ್ಜ. ಅಂಗಡಿ ತಾವ್ಲ ಎಲ್ಲ ಹೋಗೈತಲ್ಲ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತಪ್ಪ, ಅದಕ್ಕೆ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಸುಮ್ಕಿರು.
ಯಾಕ್ರುಲ್ಲ ಪಾಪ ಜಗಣ್ಣ ಹಿಂಗ್ ನಿಂತಿದ್ದೀರಾ? ಯಾಕ್ರುಲ್ಲ, ಯಾಕೇನಾಯ್ತು? ಅಲ್ಲೇ ಇಟ್ಕಿ ಎಲ್ಲ ಅಲ್ಲೇ ಜೋಡ್ಸಾಗೈತೆ. ಅಲ್ಲೇ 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 ಬಹಳ ಸ್ಪೀಡಾಗಿ ಮಾಡ್ತೀರಾ ಕಣ್ರಪ್ಪ ಕೆಲಸ ಮಾತ್ರ ನೀವು. ಆ ಏನ್ ಇವಾಗ ಶುರು ಮಾಡ್ಕೊಳ್ತೀರೋ ನಿಮ್ ಕೆಲ್ಸಗಳನ್ನ? ಏನೋ ತಿಂಡಿ ಗಿಂಡಿ ತಿನ್ಕೊಂಡ್ ಮಾಡ್ತೀರಪ್ಪ?
ಇದ್ಯಾಕಜ ಹಿಂಗ್ ರಪ್ಪನೋಗ್ ರಪ್ಪನ್ ಬರ್ತೀನಂತ ಓದಿದ್ ಮನುಷ್ಯ ನೀನು ಈಟತ್ತಾದ್ರೂ ಬರದ್ ಬೇಡ್ವಾ? ಏ ಹಿಂಗಾದ್ರೆ ಕೆಲ್ಸ ಸಾಗಲ್ ಕಣಜ ನಮ್ಗೆ, ಆ, ಬಾಳ ಹಿಂಸೆ ಆಗ್ಬಿಡುತ್ ನೋಡಪ್ಪ, ಇವಾಗ್ಲೇ ಹೇಳ್ತಿದೀನಿ. ಹಾ ಅಲ್ಲ ಕಣಜವು, ಅಲ್ಲೇ ಇದು ಏನಪ್ಪ ಇಟ್ಕಿ ಅವೆಲ್ಲ ಇನ್ನೊಂದ್ ಲೋಡ್ ಬರುತ್ ಕಂಡ್ರಲ್ಲ ಪಾಪ ಅಂತ ಹೇಳ್ ಹೋಗಿದ್ ನೀನು, ಇಟ್ಕಿ ಬರುತ್ತೆ ಸಿಮೆಂಟ್ ಎಲ್ಲ ಬರುತ್ತೆ ಅಂತ ಹೇಳ್ ಹೋದೆ ನೀನು. ಈಟತ್ತಾದ್ರೆ ಏನು ಬಂದಿಲ್ಲ ಏನಿಲ್ಲ, ನಾವ್ ಕೆಲ್ಸ ಯಾವಾಗ ಶುರು ಮಾಡೋಣ? ಏ ನಾವ್ ಬೇರೆಕಾದ್ರೂ ಹೋಗ್ತಿದ್ವು ಕಣಪ್ಪ ಇವತ್ತು. ನೀನ್ ಅರ್ಜೆಂಟ್ ಮಾಡಿದಕ್ ಬಂದ್ರೆ ನೀನು ಐಟಮ್ಗಳೇ ತರ್ಸಿಲ್ಲ ಏನಿಲ್ಲ, ಹಿಂಸೆ ಆಗೋಗುತ್ ನೋಡಿ ಹಿಂಗ್ ಮಾಡಿದ್ರೆ ನೀನು. ಇನ್ನೊಂದ್ ದಿವಸ ಬರಕ್ ಹೋಗಲ್ಲ ಕಣಜ ನಾನು. ಆ ಮೊದ್ಲೇ ಹೇಳಿದೀನಿ ಎಲ್ಲಾ ಐಟಮ್ಗಳೆಲ್ಲ ರೆಡಿ ಮಾಡಿಸ್ಕೊಂಡು ಆಮೇಲೆ ಕರಿಯಜ ಕೆಲ್ಸಕ್ಕಂತ. ನೀನ್ ನೋಡಿದ್ರೆ ನೀನು ಬರಲ್ಲ ಪಾಪ, ಎಲ್ಲ ಬರುತ್ತೆ ನಾಳೆ ಬೆಳಿಗ್ಗೆನೇ ಹೇಳಿದೀನಿ ಅಂತ ಹೇಳೋದ್ ಹೇಳೋ ಹೇಳ್ಬಿಟ್ಟು ನೋಡು ಈಟತ್ತಾದ್ರೂ ಬಂದಿಲ್ಲ ಏನಿಲ್ಲ.
ಬಂದಿಲ್ವೇನ್ಲ ಪಾಪ? ಎಲೆ ಆ ಇಟ್ಕಿವ್ನ ಅವನಿಗೆ ಫೋನ್ ಮಾಡಿದ್ದೆ ಕಣ್ಲ ಪಾಪ, ಅಲ್ಲೇ ಬರ್ತಿದ್ದೀನಿ ಕಣ, ಅರ್ಧ ದೂರದಲ್ಲಿ ಇದ್ದೀನಿ ಅಂತ ಹೇಳಿದ್ದ ಅವನು ಬೆಳಿಗ್ಗೆನೆ. ಅಲ್ಲ ಈಟೊತ್ತವರೆಗೂ ಬಂದಿಲ್ವಲ್ಲ, ಇಷ್ಟೊತ್ತಿಗೆ ಬರ್ಬೇಕಿತ್ತು ಕಣ ಅವನು ಹೇಳಿದ್ದ ಲೆಕ್ಕಾಚಾರದಲ್ಲಿ. ಹಾ ಏನ್ ನಾಟಕ ಮಾಡ್ತಿದ್ದಾನೆ ಏನ ಅವನು? ಥೋ, ನಿಮಗ್ ಬೇರೆ ಕರ್ಸ್ಬಿಟ್ಟಿದೀನಿ ಪಾಪ, ನಿಮ್ಗೂ ಲಾಸ್ ಆಗುತ್ತೆ ಇವತ್ತಿನ ಕೂಲಿ. ಹ್ಮ್ ಏನಪ್ಪ ಮಾಡೋದು ಹಿಂಗಾದ್ರೆ ಈ ಹುಡ್ಗ? ನೋಡನ್ ತಡಿಯಪ್ಪ, ಇನ್ನೊಂದ್ಸಲಿ ಫೋನ್ ಮಾಡ್ತೀನಿ, ಇಲ್ಲ ನಮ್ಮ ಹುಡ್ಗಂಗ್ ಹೇಳ್ತೀನಿ. ಇಲ್ಲ ನಮ್ಮ ಹುಡ್ಗ ಒಂಥರ ಯಾಕ ಇತ್ತೀಚೆಗೆ ಯಾಕ ತಲೆನೇ ಕೆಡಿಸ್ಕೊಳಲ್ಲ ಕಣ. ಹೇಳೋದೇನೋ ಬೇಸ್ಮೆಂಟ್ ಮಾಡ್ಸಪ್ಪ ಅತ್ಲಾಗಿ ಬಿಲ್ಡಿಂಗ್ ಕಟ್ಬಿಡೋಣ ಅಂತ ಅಣ್ಣ ತಮ್ಮಂದ್ರೆ ಇಬ್ರು ದುಡ್ಡು ಕೊಡ್ತೀವಂತ ಏನೋ ದುಡ್ಡು ಕೊಟ್ಬಿಟ್ರು. ಇಲ್ಲಿ ಕೆಲಸ ಮಾಡ್ಸೋರು ಯಾರಪ್ಪ ದುಡ್ಡು ಕೊಟ್ಬಿಟ್ರೆ ಆಗ್ಬಿಡುತ್ತಾ? ಅವ್ನು ನೋಡಿದ್ರೆ ಅವ್ನು ಟ್ಯಾಕ್ಟ್ರಿ ತಗೊಂಡು ಅಲ್ಲಿ ಹೋಗ್ಬಿಡ್ತಾನೆ. ಈ ಹುಡ್ಗ ಅಲ್ಲಿ ನೋಡಿದ್ರೆ ಅಲ್ಲಿ ಬೆಂಗಳೂರಲ್ಲಿ ಹೋಗಿ ಕುಂತಾನೆ. ಏನ್ ಮಾಡೋದು ಹೇಳ ನಾನು ಒಬ್ನೇನೆ. ಏ ಪಾಪ, ಇವಾಗ ಒಂದ್ ಕೆಲಸ ಮಾಡ್ತೀನಿ, ನಮ್ಮ ಹುಡ್ಗನ್ ಕುಮಾರಣ್ಣಂಗೆ ಹೇಳ್ಬಿಟ್ಟು ಬೇಗ ಫೋನ್ ಮಾಡಿ ಕೇಳಪ್ಪ, ಅವ್ರು ಇಟ್ಕಿವ್ರು ಎಲ್ಲಿದ್ದಾರೆ, ಬರ್ತಿದಾರ ಬರ್ತಿಲ್ಲ, ಲೋಡ್ ತಗೊಂಡ್ ಬರ್ತೀವಂತ ಹೇಳಿರು. ಅತ್ಲಾಗ ಅವ್ರು ಕೆಲಸದವ್ರು ಪಾಪ ಜೋಡಿಸ್ಕೊಂತಾರೆ ಎಲ್ಲಾನು ಅಂತ ಹೇಳ್ತೀನಿ. ಅಲ್ಲೇ ನೀವು ರೆಡಿ ಮಾಡ್ಕೊಳ್ಳಿರಂತೆ ತಡ್ರಿ, ಅಲ್ಲಿವರೆಗೂ ಸುಮ್ನೆ ಅಂತೂ ಕೂತ್ಕೋಬೇಡ್ರಿ. ನಮ್ಮ ಅಜ್ಜಿನೇ ತಿಂಡಿ ತಗೊಂಡ್ ಬರುತ್ತೆ. ಇನ್ನೇನು ಹೇಳಿದ್ದೇನೆ ಬೆಳಿಗ್ಗೆನೇ ತಿಂಡಿನ ಅಡ್ಗೆನೆ ಮಾಡ್ಕೊಂಬಾರಮ್ಮ ಅವ್ರಿಗೆ, ತಿಂಡಿ ಅಂದ್ರೆ ಆಗಲ್ಲ ಪಾಪ, ಕೆಲಸ ಮಾಡೋರ್ಗೆ ಅಡ್ಗೆನೆ ಮಾಡ್ಕೊಂಬ ಅಂತ ಹೇಳಿದ್ದೆ. ಏನೋ ಅವ್ರು ಮಾಡ್ಕೊಂಬರ್ತಾರೆ, ತಗೊಂಬರ್ತಾರೆ. ಅಷ್ಟರಲ್ಲಿ ಆ ಇಟ್ಕಿರು ಬರೋ ಅಷ್ಟೊತ್ತಿಗೆ ನೀವು ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಆಮೇಲೆ ಕೆಲಸ ಶುರು ಹಚ್ಕೊಳ್ಳಿರಂತೆ ತಡ್ರಿ, ಬರ್ಲಿ ಅವರು.
ರಂಗಜ್ಜ, ಈಟತಿಗೆ ಇನ್ನೊಂದು ಟ್ಯಾಕ್ಟ್ರಿ ಲೋಡ್ ನಾವು ಇಟ್ಕಿನೂ ಜೋಡಿಸ್ಕೊಂಡ್ಬಿಡ್ತಿದ್ದು ಕಣಜ್ಜ. ಅವ್ರು ಬಂದಿದ್ರೆ ಸುಮ್ಕೆ ನಮ್ಗೆ ಟೈಮು ವೇಸ್ಟು, ಕೆಲ್ಸಾನು ವೇಸ್ಟು ನೋಡು. ಆ ಕೂಲಿ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಅಲ್ಲ, ಇವಾಗ ಒಂದ್ ಕೆಲಸ ಮಾಡೋಣ, ನಮಗೂ ಯಾರ ಎಮರ್ಜೆನ್ಸಿ ಕರೆದಿದ್ರು, ನಾವು ನೀನು ಬೇರೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ದಲ್ಲ, ಅದಕ್ಕೆ ಬಂದು ಇವಾಗ ತಿಂಡಿ ತಿನ್ಕೊಂಡ್ ಬೇಕಾರೆ ಆಮೇಲೆ ಹೋಗ್ತೀವಿ. ಒಂದ್ ಎರಡು ದಿವಸ ಕಳ್ಕೊಂಡೆ ಬೇಕಾದ್ರೆ ಬರ್ತೀವಿ. ಅವ್ರದ್ದು ಭಾಳ ಎಮರ್ಜೆನ್ಸಿ ಐತೆ, ಎರಡು ದಿವಸ ಮಾಡಿಬಿಟ್ರೆ ಅತ್ಲಾಗಿ ಅವ್ರದ್ದು ಗೃಹ ಪ್ರವೇಶಕ್ಕೆ ಅರ್ಜೆಂಟ್ ಮಾಡ್ತಿದ್ದಾರೆ. ಎರಡು ದಿವಸ ಮಾಡಿ ಅತ್ಲಾಗಿ ಬಂದ್ಬಿಟ್ರೆ ಅತ್ಲಾಗಿ ಆ ನಿಮ್ದು ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬಿಡ್ಬೋದು. ಹಂಗೆ ಮಾಡೋಣಂತೆ ಸುಮ್ನಿರಿ. ಜಗಪ್ಪ, ಹಿಂಗ್ ಮಾಡೋದೇನ ಅತ್ಲಾಗಿ ಹಾ ತಿಂಡಿ ತಿನ್ಕೊಂಡು ಹೋಗೋಣ ಬಾ. ಈಗ ಇನ್ನೊಂದು ಟ್ಯಾಕ್ಟ್ರಿ ಲೋಡ್ ಬರೋವರೆಗೂ, ಅಲ್ಲಿ ಇಟ್ಕಿ ಲೋಡ್ ಬರೋವರೆಗೂ ನಾವು ಕಾಯ್ಕೊಂಡು ನಿಂತ್ಕೊಳಕ್ ಆಗಲ್ಲ, ಒತ್ತಾಗ್ಬಿಡುತ್ತೆ. ಆ ರಂಗಜ್ಜ ಇಳ್ಸಿರುತ್ತೆ, ಇನ್ನೊಂದ್ ಎರಡ್ ಮೂರು ಟ್ಯಾಕ್ಟ್ರಿ ಲೋಡೆಲ್ಲ ಇಳ್ಸಿರಜ. ಬಂದತ್ಲಾಗಿ ಇಳಿಸ್ಬಿಟ್ಟು ಅತ್ಲಾಗಿ ಕೆಲಸ ಶುರು ಹಚ್ಕೊಂಡ್ಬಿಡ್ತೀವಿ. ಅತ್ಲಾಗಿ ಸಿಮೆಂಟು ಅವೆಲ್ಲಾದ್ರೂ ರೆಡಿ ಮಾಡ್ಸಿರ್ಬೇಕು ನೀನ್ ಐಟಮ್ಗಳೆಲ್ಲ. ಒಂದ್ ಸ್ವಲ್ಪ ಇಟ್ಕಿ ನಾನ್ ನಿಂತಿದ್ದೀನಿ ನೋಡು, ಅಲ್ಲೇ ಒಂದ್ ಸ್ವಲ್ಪ ಇದ್ ಮಾಡ್ಬಿಡು. ದೂರ ಆದ್ರೆ ಎತ್ತಕ್ಕಾಗಲ್ಲ ಕಣಜ, ಸುಮ್ನೆ ಟೈಮ್ ವೇಸ್ಟ್ ಆಗ್ತಿರುತ್ತೆ, ಓಡಾಡಕ್ಕಾಗಲ್ಲ, ಹಿಂಸೆ ಆಗುತ್ತೆ, ನಮ್ಗೂ ಒಂದ್ ಸ್ವಲ್ಪ ತಡಾನು ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು, ಒಂದ್ ಸ್ವಲ್ಪ ಹತ್ರದಲ್ಲೇನೆ ಇಳಿಸ್ಬಿಡು ಲೋಡ್ನ. ಹೆಂಗ ಏನ್ಲ ಜಗಪ್ಪ, ಹಂಗ್ ಮಾಡೋದೇನಾ?
ಓ ತಡೀರುಲ ಪಾಪ ಲೈ, ಯಾಕ್ರ ಹಿಂಗ್ ಅರ್ಜೆಂಟ್ ಮಾಡ್ತೀರಾ? ಅಲ್ಕಂಡ್ರುಲ, ನಾನ್ ಇಷ್ಟ್ ದಿವಸ ನಿಮ್ಗೆ ಸುಧಾರ್ಸಿಲ್ವೇನ್ರವ್? ಅಲ್ಲೇ ಹದಿನೈದು ದಿವಸ ಕಳ್ಕೊಂಬರ್ತೀವಿ, ಇಪ್ಪತ್ ದಿವಸ ಕಳ್ಕೊಂಬರ್ತೀವಿ ಕಣ ಜೋ ಅಂತ ಹೇಳ್ದಾಗ ಏನೋ ಒಂದ್ ಸ್ವಲ್ಪ ಅರ್ಜೆಂಟ್ ಐತೆ, ಕೆಲ್ಸ ಐತೆ, ಸುಮ್ನಿರು, ಹೊಸ್ಮನೆ ದೇವ್ರದ್ದು ಅರ್ಜೆಂಟ್ ಮಾಡ್ತಿದಾರೆ, ಎಲ್ಲ ಮುಗಿಸ್ಕೊಂಡ್ ಬರ್ತೀವಿ ನಿಮ್ದಕ್ಕಂತ ಹೇಳಿರ್ತಾನೆ. ಅದಕ್ ನಾನ್ ತಡ್ಕೊಂಡಿದ್ನಪ್ಪ. ಇನ್ಮೇಲಿಂದ ನಾನಂತೂ ತಡಿಯಕ್ ಆಗಲ್ಲ ಕಣ್ರಲ್ಲ. ಹಾ ಇಷ್ಟ್ ಇಷ್ಟ್ ದಿವಸ ನಾನು ಸುಧಾರ್ಸಿದೀನಿ, ಇನ್ಮೇಲೆ ನಾನಂತೂ ಸುಧಾರ್ಸಕ್ಕಾಗಲ್ಲ. ಸುಮ್ಕೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಮಾಡೋಗ್ರಿ ನೀವ್ ಹೇಳ್ತೀನಿ. ಹ್ಮ್ ಬರ್ತಾನ ಅವ್ನು, ಇಟ್ಕಿನ ಅವ್ನು ಬರ್ತಾನ ಕಂಡ, ಎತ್ಲಾಗ ಹೋಗ್ತಾನೆ ಹೇಳು, ಬರ್ತೀನಂತ ಹೇಳ್ಮೇಲೆ ಬರ್ತಾ ಬರ್ತಾನೆ. ನೀವು ಒಂದ್ ವಾರದಿಂದ ಇನ್ನೂ ಒಂದ್ ಹದಿನೈದು ದಿವಸ ಲೇಟ್ ಆಗುತ್ತೆ ಕಣ್ರಂಗಜ್ಜ ಅಂತ ಹೇಳಿರ್ತಾನೆ. ಅದಕ್ಕತ್ಲಾಗ ನಾನು ಇನ್ನೇನಪ್ಪ ಮಾಡೋಣ, ಸುಮ್ಕೆ ಇನ್ನೇನು ಒಂದು ಹದಿನೈದು ದಿವಸ ಅಂತ ಹೇಳ್ತಿದಾರಲ್ಲ, ಮುಂದಿನ ವಾರ ಇಟ್ಕಿ ಲೋಡ್ ತರ್ಸಿದ್ರೆ ಆಗುತ್ತೆ, ಒಂದ್ ಐದಾರು ಲೋಡು ಸದ್ಯ ಅಂತ ನಾನು ಸುಮ್ನಾಗಿದ್ದೆ. ಇವಾಗ ನೋಡಿದ್ರೆ ಹಿಂಗೆ ಅರ್ಜೆಂಟ್ ಮಾಡಿದ್ರೆ ನೀವು ಒಂದ್ ಸ್ವಲ್ಪ ಸುಧಾರಿಸ್ಕೋಬೇಕಣ್ರಪ್ಪ, ಹಿಂಗೆ ಆತರ ಮಾಡಬಾರ್ದು. ಇವಾಗ ನಾನು ಹೇಳ್ತಿದ್ದೀನಿ ತಾನೆ, ಆ ನಮ್ಮ ಅಜ್ಜಿ ತಿಂಡಿ ತಗೊಂಡ್ ಬರುತ್ತೆ, ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಅದಾದ್ಮೇಲಿಂದ ನೀವು ಅದೇನು ಕೆಲಸ ಶುರು ಹಚ್ಕೊಳ್ಳಿರಂತೆ, ಅಷ್ಟ್ರಲ್ಲಿ ಇಟ್ಕಿನೂ ಬರುತ್ತೆ ಲೋಡು, ರೆಡಿ ಮಾಡ್ಕೊಂಡು ನಿಮ್ ಕೆಲಸ ಶುರು ಮಾಡ್ಕೊಳ್ಳಿರಂತೆ. ಸುಮ್ಕಿರಪ್ಪ, ಇವತ್ತು ದಿನಾನು ಒಳ್ಳೇದೈತೆ.
ಹಾ ಜಗಣ, ಹೋಗ್ಲಿ ಬಿಡತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಆ ರಂಗಜ್ಜ ಯಾಕ ಬೇಜಾರ್ ಮಾಡ್ಕೊಬಿಡುತ್ತೆ ತಿರ್ಗಾ ಇವಾಗ ಬಂದು ಅರ್ಧಕ್ಕೆ ಏನಾರ ಬಿಟ್ಟು ಹೋದ್ರು ಬೇಜಾರಾಗುತ್ತವ ಅಜ್ಜ. ಆ ಬಿಡತ್ಲಾಗ ಇರ್ಲಿ, ಇಷ್ಟ್ ದಿವಸ ನಮ್ಗೂನು ಸುಧಾರ್ಸ್ಕೊಂಡೈತೆ, ಕೆಲ್ಸಕ್ಕೆ ಹೋಗ್ಬೇಕು ಅಲ್ಲಿ ಇಲ್ಲಿ ಅಂದ ತಕ್ಷಣ ಬೇರೆದಕ್ಕೆಲ್ಲ ಆರ್ಡ್ರ್ ಐತೆ ಕಣಜ್ಜ ಹೋಗ್ಬೇಕು ಅಂದ ತಕ್ಷಣ ಅವಜ್ಜನು ಏನು ಮಾತಾಡಿಲ್ಲ, ಸುಧಾರ್ಸ್ಕೊಂಡೈತೆ. ಇವಾಗ ನಾವು ನೀವು ಏನ್ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯ್ತಂತ ರಪ್ಪನು ಹೋಗ್ಬಿಟ್ರೆ ಅವಜ್ಜ ಬೇಜಾರ್ ಮಾಡ್ಕೊಂಡ್ಬಿಡುತ್ತೆ. ಬೇಡ ಕಣ್, ಸುಮ್ನಿರು ನೋಡೋಣ. ಹೇಳಜ್ಜ ರಂಗಜ್ಜ, ನೋಡು ಇವತ್ತೊಂದ್ ದಿವಸ ನಮಗೂ ಸುಧಾರಿಸಿದ್ಯಾ ಅಂತ ಹ್ಮ್ ಏನ ಇರ್ಲಿ ಬಿಡು, ಏನ್ ತೊಂದ್ರೆ ಏನಿಲ್ಲ, ಇವತ್ತೊಂದ್ ದಿವಸ ಹೋಗ್ಲಿ. ನೋಡಜ್ಜ, ನಾಳೆಯಿಂದ ನಾವು ದಿನಾಲು ಬರ್ತೀವಿ, ಆ ಕೆಲ್ಸಕ್ಕೇನೋ ಬರೋದ್ ಬರ್ತೀವಿ. ನೀನು ಪ್ರತಿಯೊಂದು ಮೆಟೀರಿಯಲ್ಸ್ಗಳೆಲ್ಲ ನಮ್ಗೆ ನೋಡು ಕರೆಕ್ಟಾಗಿ ನೀನು ಆ ಮೊದ್ಲನೇನೆ ಮುಂಚಿತವಾಗ್ಲೇನೆ ಹೊಂಚ್ಕೊಂಡು ಎಲ್ಲ ರೆಡಿ ಮಾಡ್ಸಿರ್ಬೇಕು. ಇಟ್ಕಿ ಆಗ್ಲಿ, ಜಲ್ಲಿಕಲ್ಲುಗಳಾಗ್ಲಿ, ಸಿಮೆಂಟ್ ಆಗ್ಲಿ, ಪ್ರತಿ ಒಂದೂನು. ನೀನು ಇವತ್ತಂಗ್ ಮಾಡಂಗ್ ಮಾಡಿದ್ರೆ ಮಾತ್ರ ದೇವರಾಣೆಗಳು ಹೇಳ್ತಿದೀನಿ, ಒಂದ್ ತಿಂಗ್ಳಾದ್ರೂ ನಾವಂತೂ ಕೆಲ್ಸಕ್ಕೆ ಬರಲ್ಲ. ಆ ನಮ್ಗೂನು ಎಮರ್ಜೆನ್ಸಿ ಇದಾವ್ ಕಣ್ರಂಗಜ್ಜು. ಏನಂದ್ರೆ ಪಾಪ ಅವ್ನ್ ಕುಮಾರಣ್ಣ, ನಿಮ್ ಹುಡ್ಗ ಇವನು ಇನ್ನೊಬ್ಬ ರಮೇಶಪ್ಪ ಅವರೆಲ್ಲಾನು ಬಂದ್ಬಿಟ್ಟು ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಯಾಕಪ್ಪ ಕೆಲ್ಸಕ್ಕೆ ಬರ್ತಿಲ್ವಂತೆ, ಒಂದ್ ಸ್ವಲ್ಪ ಬೇಗ ಕೆಲಸ ಶುರು ಮಾಡ್ರಿ ಹಂಗೆ ಹಿಂಗೆ ಅಂದಾಗ, ನಿನಗೆ ಹಿಂಸೆ ಕೊಡಕ್ ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ ರಂಗಜ್ಜ ಅಂದ್ರೆ ನಮ್ಗೊಂದು ಅಭಿಮಾನ ಮೊದ್ಲಿಂದಾನು ಅಷ್ಟೇನೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಕಣ್ ರಂಗಜ್ಜ, ದಯವಿಟ್ಟು ನಾವು ಕೆಲಸ ಮಾಡೋರ್ಗು ಎಲ್ಲ ಮೆಟೀರಿಯಲ್ಸ್ಗಳು ಇದ್ರೆ ನೋಡಿ ಇಷ್ಟೊತ್ತಿಗೆ ನಾವೆಲ್ಲ ಜೋಡಿಸ್ಕೊಂಡ್ಬಿಡ್ತಿದ್ದು, ಜೋಡಿಸ್ಕೊಂಡಲ್ಲೇ ತಿಂಡಿ ತಿನ್ಕೊಂಡತ್ಲ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತಾನೆ ನಾವು ಬಂದಿದ್ದು. ನೋಡಿದ್ರೆ ನೀನು ಇಂಥ ಕೆಲಸ ಮಾಡ್ತಿದ್ಯಲ್ಲ, ಏನ್ ಮಾಡೋಣ ಹೇಳು, ನೀನೇ ಅರ್ಥ ಮಾಡ್ಕ ನಮ್ ಕಷ್ಟಗಳನ್ನ.
ಮಾಡೋಣ ಹೇಳ್ರಲ್ಲ ಪಾಪ, ನೀವೇ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತೊಂದ್ ದಿವಸ ಏನೋ ಆಯ್ತು, ನಾಳೆಯಿಂದ ನೋಡ್ರಲ್ಲ ಕರೆಕ್ಟಾಗಿ ಎಲ್ಲಾನು ಮೆಟೀರಿಯಲ್ಸ್ಗಳೆಲ್ಲ ತರ್ಸಿರ್ತೀನಿ, ಬೇಗ ಬಂದ್ಬಿಡ್ರಪ್ಪ ಒಂದ್ ಸ್ವಲ್ಪ. ಏನಂದ್ರೆ ನಂದಲ್ಲ ಕಣ್ರಲ್ಲ ತಪ್ಪು, ಒಂದ್ ಲೆಕ್ಕಾಚಾರದಲ್ಲಿ ನೋಡಿದ್ರೆ ನಿಮ್ದೇ ತಪ್ಪು. ಯಾಕಂದ್ರೆ ಇನ್ನು ಒಂದ್ ವಾರ ಹದಿನೈದು ದಿವಸ ಬರಲ್ಲ ಅಂತ ಹೇಳ್ಬಿಟ್ಟು ನೀನು ನಿನ್ನೆ ಇತ್ತೀಚೆಗಿಲ್ಲದೇನೆ ಫೋನ್ ಮಾಡ್ಬಿಟ್ಟು ನೀನು ಇಲ್ಲ ನಾಳೆಯಿಂದ ಬರ್ತಿದ್ದೀವಿ ಕಣಜ ಕೆಲ್ಸಕ್ಕಂತ ಹೇಳಿದ್ರೆ ತಕ್ಷಣ ನಾನು ಮೆಟೀರಿಯಲ್ಸ್ಗಳು ಹೊಂಚ್ಕಂದ್ರೆ ಎತ್ಲಾಗಿಂದ ಹೊಂಚ್ಕೊಂಡ್ ಹೇಳ್ರಪ್ಪ, ನಿಮ್ದ ತಪ್ಪು ನಂದ? ಆ
ಆಗ್ಲಿ ಬಿಡ್ ರಂಗಜ್ಜ ಅತ್ಲಾಗಿ, ಇವಾಗ ಚರ್ಚೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಇವಾಗ. ಆ ಸುಮ್ಕೆ ನಮ್ದು ಟೈಮ್ ಎಷ್ಟು ನಿಮ್ದು ಟೈಮ್ ಎಷ್ಟು ಆಗೋದು ಬೇಡ, ಸರಿನಾ? ನಾಳೆಯಿಂದ ಮೆಟೀರಿಯಲ್ಸ್ಗಳೆಲ್ಲ ಕರೆಕ್ಟಾಗಿ ತರಿಸ್ಬಿಡ್ರಿ. ನಾವು ಅಷ್ಟೇನೆ, ಏನಾರು ರಜೆ ಗಿಜೆ ಹಾಕದಿದ್ರೆ ಎರಡ್ ಮೂರ್ ದಿವಸದ ಮುಂಚೆನೇ ಹೇಳ್ಬಿಡ್ತೀವಿ. ಏನ ಎಮರ್ಜೆನ್ಸಿ ಅಪ್ಪಿ ತಪ್ಪಿ ಒಂದೇ ಸಮನೆ ಇರಲ್ವಲ್ಲ ರಂಗಜ್ಜ, ಹಂಗೇನಾರು ಆದ್ರೆ ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೋಬೇಕು. ಅದು ಬಿಟ್ರೆ ಮೆಟೀರಿಯಲ್ಸ್ಗಳೆಲ್ಲ ನೀನ್ ತರ್ಸಿರು, ನಾಳೆಯಿಂದ ನಾವೇನೋ ಬರ್ತೀವಿ, ಕರೆಕ್ಟಾಗಿ ಬರ್ತೀವಿ, ಸರಿನಾ?
ಕಣ್ರಲ್ಲ ಪಾಪ ಆಯ್ತು, ಅಲ್ ಕಣ್ರಲ್ಲ ಪಾಪ, ನೀವು ಬರೋದ್ ಹೆಚ್ಚ ನಾನ್ ಮೆಟೀರಿಯಲ್ಸ್ಗಳು ತರೋದ್ ಹೆಚ್ಚ, ನೀವೇ ಹೇಳ್ರಪ್ಪ. ಹಾ ಒಂದು ತಿಂಗಳಿಂದ ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ, ಒಂದ್ ವಾರ ಕಳ್ಕೊಂಡ್ ಬರ್ತೀವಿ, ಹದಿನೈದು ದಿವಸ ಬಿಟ್ಟು ಬರ್ತೀವಿ, ಬರೀ ಇದೇ ಆಯ್ತು ಕಣ್ರಪ್ಪ. ಏ ಬಾಳ ಬೇಜಾರ್ ಮಾಡ್ತಿದ್ದೀರಾ ಕಣ್ರಲ್ಲ ನೀವು.
ಆಯ್ತು ರಂಗಜ್ಜ, ನನ್ಗೆ ಯಾಕ ಹೊಟ್ಟೆ ಹಸ್ದಂಗ ಆಗ್ತೈತೆ. ಇದೇ ಗೌರಜ್ಜಿ ಈಟತ್ತಾದ್ರೂ ಬರ್ಲಿಲ್ಲ ಅಲ್ಕಂಡ್ ರಂಗಜ್ಜ. ಆ ನಮ್ ಗೌರಜ್ಜಿ ಕೈಲಾರ ಊಟ ಅಂದ್ರೆ ನಮ್ಗೆ ಬಲು ಇಷ್ಟ ಕಣ್ ರಂಗಜ್ಜ, ನೀನ್ ಏನಾರ ತಿಳ್ಕ. ಮೊದ್ಲಿಂದಾನು ಅಷ್ಟೇನೆ. ಆ ಒಂದು ಊರ್ ಕೆಲ್ಸ ಮಾಡೋದಾಗ್ಲಿ, ಏನಾರ ನಿಮ್ ಮನೆಗೆ ಏನಾರು ಮಾತಾಡ್ಸಕ್ಕೆ ಏನಾರ ಬಂದ್ರೆ ಒಂದ್ ಟೀ ಇಟ್ಕೊಡೋದಾಗ್ಲಿ, ಏನಾದ್ರೂ ಮಾಡ್ಕೊಡೋದಾಗ್ಲಿ, ಗೌರಜ್ಜಿ ಕೈ ರುಚಿ ಮಾತ್ರ ಏ ಬಲು ಚೆನ್ನಾಗಿರುತ್ ಕಣ್ ರಂಗಜ್ಜ. ಈಟತ್ತಾದ್ರೂ ಬರ್ಲಿಲ್ವಲ್ಲ ನಮ್ ಗೌರಜ್ಜಿ ಅಂತ. ಆ
ಕಣ್ರಲ್ಲ ಪಾಪ, ನಾನು ಇದೇ ಯೋಚನೆ ಮಾಡ್ತಿದ್ದೀನಿ. ಅಲ್ಲೇ ಬೆಳಿಗ್ಗೆ ದಿನ ಹೇಳ್ ಬಂದಿದ್ದೆ, ಕೆಲಸದವ್ರು ಬರ್ತಾರ ಕಣಮ್ಮ, ನಿನ್ನೆ ಮನೆ ಕಟ್ಟೋರು ಬರ್ತಾರೆ, ಒಂದ್ ಸ್ವಲ್ಪ ಬೇಗನೆ ತಿಂಡಿ ಎಲ್ಲ ಮಾಡ್ಕೊಂಡ್ ಬಾರಮ್ಮ ಅಂತ ಅರ್ಜೆಂಟಾಗಿ. ಪಾಪ ಅವ್ರು ಹೊಟ್ಟೆಸ್ಕೊಂಡು ಇರಕ್ ಆಗಲ್ಲ, ಕೆಲಸ ಮಾಡ್ತಾರೆ ನೋಡಿ ಬೆಳ್ ಬೆಳಗ್ಗೆದ್ರೆ, ಆ ಬೇಗ ಒಂದ್ ಸ್ವಲ್ಪ ಬೇಗ ಬಾರಮ್ಮ ಅಂತ ಹೇಳಿದ್ದೆ, ಯಾಕ ಈಟತ್ತಾದ್ರೂ ಬಂದಿಲ್ಲಪ್ಪ, ಅದೇನಂತ ಗೊತ್ತಿಲ್ಲ. ಹಾ ನೋಡೋಣ, ನಾನೇ ಒಂದ್ ಮಾತು ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ, ತಿಂಡಿ ಗಿಂಡಿ ತಗೊಂಡು. ಪಾಪ ಅಜ್ಜಿಗೆ ಕೈಲಿ ಇಟ್ಕೊಂಬರಕ್ಕಾಗಲ್ಲ ಏನಿಲ್ಲ. ಹಾ ಇಲ್ಲೇ ಇರ್ತೀರನ್ರಲ್ಲ ಪಾಪ.
ಜೋ ರಂಗಜ್ಜ ತಡಿ, ಇನ್ನೂ ಒಂದ್ ಅರ್ಧ ಗಂಟೆ ಬೇಕಾದ್ರೆ ಗೌರಜ್ಜಿ ತಡವಾಗ್ಲೇ ಬರ್ಲಿ, ನಮ್ಗೇನ್ ಬೇಜಾರಿಲ್ಲ. ನೀನು ಇಲ್ಲೇ ಇರಪ್ಪ, ಎಲ್ಲೂ ಹೋಗ್ಬೇಡ. ಮತ್ತೆ ತಿರ್ಗಾ ಅವನು ಇಟ್ಕಿ ಲೋಡೋರ್ ಬೇರೆ ಬರ್ತಾರಂತ ಹೇಳ್ತಿದೀಯಾ, ಅವರಿಗೆ ದುಡ್ಡು ಗೀಟ್ ಕೊಡೋದು ಇರುತ್ತೋ ಏನೋ, ಮತ್ತೆ ಎಲ್ಲೇ ಇದ್ ಮಾಡ್ಬೇಕು ಏನೋ, ಅವೆಲ್ಲ ನಮ್ಗೆ ಗೊತ್ತಾಗಲ್ಲ. ತಡಿಯಪ್ಪ, ನೀನ್ ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ.
ಕಂಡ್ರಲ್ಲ ಪಾಪ, ಇವಾಗ ಇನ್ನೊಂದ್ ಎರಡೂವರೆ ತಿಂಗಳಷ್ಟೊತ್ತಿಗೆ ಇನ್ನೇನ್ ಮೆಟೀರಿಯಲ್ಸ್ಗಳ ಬಗ್ಗೆ ಇವತ್ತಿನಂಗೆ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ನಾಳೆಯಿಂದ ತರಿಸ್ಕೊಡ್ತೀವಿ. ಮೆಟೀರಿಯಲ್ಸ್ಗಳು ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಹಾ, ದುಡ್ಡಿಂದು ನೀವೇನು ಚಿಂತೆ ಮಾಡ್ಬೇಡ್ರಿ ಕಣ್ರಪ್ಪ, ನಾನು ದುಡ್ಡು ಕೊಡ್ತೀನಿ. ಏನಂದ್ರೆ ಇನ್ನೊಂದ್ ಎರಡೂವರೆ ತಿಂಗಳಷ್ಟೊತ್ತಿಗೆ ಮೂರು ತಿಂಗಳಷ್ಟೊತ್ತಿಗೆ ನನಗೆ ಮನೆ ಕಟ್ಟಿ ರೆಡಿ ಮಾಡ್ಕೊಡ್ತೀರಾ ಅಂತ ಪೂರಾ.
ನೋಡೋಣ ತಡಿ ರಂಗಜ್ಜ, ನನ್ಗೇನು ಮೆಟೀರಿಯಲ್ಸ್ಗಳು ನೀನು ಕರೆಕ್ಟಾಗಿ ಕೊಡು, ನೋಡೋಣ ಆಮೇಕಿಂದ ಬೇಕಾರೆ. ಏನಂದ್ರೆ ಈಗ ಕೂಲಿ ಆಳುಗಳು ನಮಗೂ ಟೈಮ್ ಸರಿಯಾಗಿ ಸಿಗಲ್ಲ ರಂಗಜ್ಜ. ಹಾ, ಇವಾಗ ಮೊದ್ಲೇನೆ ನಂಗೆ ಎಲ್ಲ ನಾವು ಒಪ್ಕೊಳಕ್ಕೂ ಆಗಲ್ಲ, ಇಷ್ಟೇ ದಿವ್ಸಕ್ಕೆ ಆಗುತ್ತಂತ. ಮುಂಚೆ ಹೆಂಗೋ ಆಗ್ತಿತ್ತು, ಇವಾಗ ಒಪ್ಕೊಂಡದೇನೋ ಒಪ್ಕೊಂಡ್ಬಿಟ್ಟು ಆಮೇಲೆ ಇಷ್ಟ್ ದಿವ್ಸಕ್ಕೆ ಆಗುತ್ತಂತ ಹೇಳಿದ್ರಲ್ಲ ಪಾಪ, ಆ ನೀವು ಮಾಡ್ಕೊಡ್ಲಿಲ್ಲ ಹಂಗೆ ಹಿಂಗೆ ಅಂತ ನೀವು ಬೇಜಾರ್ ಮಾಡ್ಕೊಳೋದು, ನಾವು ಬೇಜಾರ್ ಮಾಡ್ಕೊಳೋದು, ನಮ್ಗೆ ಹಿಂಸೆ ಆಗೋದು, ಇವೆಲ್ಲ ಬೇಡ. ನೋಡೋಣ ತಾತ, ಏನಂದ್ರೆ ನಮ್ ಪ್ರಯತ್ನ ನಾವು ಮಾಡ್ತೀವಿ, ಆದ್ರೆ ಇನ್ನೂ ಒಳ್ಳೇದೇನೆ, ನಮ್ಗೂ ಒಳ್ಳೇದು ನಿಮ್ಗೂ ಒಳ್ಳೇದು ಅಲ್ವೇನ್ ರಂಗಜ್ಜ? ನೋಡಂತಾಳ್ರಿ. ಮಾತ್ರ ನಮ್ಗೆ ಮೆಟೀರಿಯಲ್ಸ್ಗಳು ಮಾತ್ರ ಟೈಮ್ ಸರಿಯಾಗಿ ಕರೆಕ್ಟಾಗಿ ಕೊಟ್ಬಿಟ್ರೆ ನಾವೇನು ಬೇಗನೆ ಮುಗಿಸ್ಕೊಡ್ತೀವಿ.
ತಾತ ತಾತೋಯ್ ಏನ್ ಗೊತ್ತೇನ್ ತಾತ?
ಅಲ್ಲೇ ಬಂದ ಇವನು ಈಟೊತ್ತವರೆಗೂ ಎಲ್ಲೋಗಿದ್ನೋ ಏನೋ. ಆ ಇದಾಕಲ್ಲ ಪಾಪ ಹಿಂಗ್ ಮಕ ಮಾಡ್ಕೊಂಡ್ ಬಂದಿದ್ಯಾ? ಯಾಕೋ ಯಾಕೆ ಏನಾಯ್ತಲ್ಲ?
ಮತ್ತೆ ಮತ್ತಿವಾಗ
ಈಗಲ್ಲ ಪಾಪ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ನನಗೆ ಕೆಲ್ಸದವ್ರು ಬೇರೆ ಒತ್ತಡ ಇಲ್ಲ ಐತೆ. ನಾನೇ ಇಟ್ಕಿ ಬಂದಿಲ್ಲ ಈಟತ್ತಾದ್ರೂ ಬರ್ತೀವಂತ ಹೇಳ್ಬಿಟ್ಟು ಆ ಕೆಲಸದವ್ರು ಬಂದು ನಿಂತಿದ್ದಾರೆ. ಅದರ್ಧ ನನಗೆ ತಲೆನೋವಾಗೈತೆ. ತಿರ್ಗಾ ಬಂದ್ಬಿಟ್ಟು ನೀನ್ ಅರ್ಧ ನನಗೆ ತಲೆ ತಿನ್ಬೇಡ, ಗಂಟ್ಲು ಬೇರೆ ನನಗೆ ಕೆಟ್ಟೋೈತೆ, ಮೊದ್ಲೇ ನೀನು ಹುಷಾರಿಲ್ದಂಗ ಆಗೈತೆ. ಏನ್ ಹೇಳು ಮೊದ್ಲು ನೀನು? ಆ ಏನ್ ಹೇಳು?
ನೋಡು ನೋಡಲ್ಲ, ಹೇಳಕ್ಕಿಂತ ಮುಂಚೆನೆ ನೀನ್ ರೇಗಾಡ್ತಿದ್ಯಾ, ಹೆಂಗ್ ಹೇಳದ್ ನಾನು?
ಈ ಹುಡುಗಿ ಯಾಕೆ ಹಿಂಗಯ್ಯ ಅನ್ನಿಸ್ತಾನೆ ಏನಪ್ಪ ನನ್ಗತ್ಲಾಗಿ. ಎಲ್ಲೋದ್ರೂ ಏನಾರ ಕೆಲಸ ಮಾಡ್ತಿದ್ರೆ ಕೆಲಸ ಮಾಡಿಸ್ತಿದ್ರು ಬಂದ್ಬಿಟ್ಟು ಅಯ್ಯ ಅನ್ನಿಸ್ತಾನಂದ. ಲೇ ಪಾಪ ಏನಾಯ್ತು ಹೇಳಲ್ಲ ಮೊದ್ಲು ಲೇ, ತಲೆ ತಿನ್ಬೇಡ್ಕಣ್ ಹೇಳಪ್ಪ ನೀನು.
ಮತ್ ಏನಾಯ್ತು ಗೊತ್ತೇನ್ ತಾತ? ನಾನು ಹ್ಮ್, ಪ್ರವೀಣ, ಚಂದು, ಪ್ರಮೋದ ಎಲ್ಲಾರು ಸೇರ್ಕೊಂಡು ಕ್ರಿಕೆಟ್ ಆಡ್ತಿದ್ವಿ ತಾತ. ಮತ್ತೆ ಏನಾಯ್ತು ಗೊತ್ತೇನ್ ತಾತ? ಬಾಲು ಕಳ್ದೋಗ್ಬಿಡ್ತು ಕಣ್ತಾತ. ಅದ್ ಯಾವ್ದೋ ಬೇಲಿಲ್ ಹೋಗಿದ್ದ ಅಷ್ಟೇ ನೆನೆ. ಅವು ಎಷ್ಟು ಹುಡ್ಕಿರೋದು ಬೆಳಗ್ಗೆಯಿಂದ ಹುಡುಕಿ ಕಣ್ತಾತ, ಸಿಗ್ತಾನೆ ಇಲ್ಲ ಬಾಲು. ಅದಕ್ಕೆ ನಾನೇ ಬೇರೆ ಹೊಡೆದೆ ನೋಡು. ಅದಕ್ಕೋಸ್ಕರ ಎಲ್ಲಾರು ನಮ್ಮ ಫ್ರೆಂಡ್ಸ್ಗಳು ಬಾಲ್ ತಗೊಂಬರ್ಕೊಡು ಅಂತ ಆಟ ಮಾಡ್ಕೊಂಡು ನಿಂತಾರ ಕಣ್ತಾತ. ನಾನು ಅದಕ್ಕೆ ನಾನು ಮೊದ್ಲು ಬಾಲ್ ತಗೊಳಕ್ ದುಡ್ಡು ಕೊಟ್ಟಿದ್ನಲ್ಲ, ಅದಕ್ಕೆ ಎಲ್ಲಾರು ಆಡ್ತಿದಾರಂತೆ ಇಪ್ಪತ್ ಇಪ್ಪತ್ತು ರೂಪಾಯಿ. ನನಗೊಂದ್ ಇಪ್ಪತ್ತು ರೂಪಾಯಿ ದುಡ್ಡು ಕೊಡು, ಹೋಗ್ ಬಾಲ್ ತಗೊಂಬರ್ತೀನಿ.
ನೋಡಿ ಈ ಹುಡ್ಗ ಅಯ್ಯ ಅನ್ನಿಸ್ತಿರೋದ್ ನೋಡ. ನಾನೇ ಇಲ್ಲಿ ಕೆಲಸದವ್ರು ಬಂದ್ ನಿಂತಿದ್ದಾರೆ ನೋಡಿದ್ರೆ ಇಟ್ಕಿ ಬಂದಿಲ್ಲ ಅಂತ ನಾನ್ ಅಯ್ಯ ಅಂತಿದ್ನಿ. ನಿಮ್ಮ ಅಜ್ಜಿ ತಿಂಡಿ ತಗೊಂಬರ್ತೀನಿ ಅಂತ ಹೇಳಿದ್ದು ಈಟತ್ತಾದ್ರೆ ತಿಂಡಿ ತಗೊಂಬಂದಿಲ್ಲ. ಎತ್ಲಾಗ ಹೋಗಿ ಸಾಯನ ಏನ್ ಕೆಲಸ ಮಾಡೋದಂತ ನಾನ್ ನೋಡ್ತಿದೀನಿ. ನೀನ್ ನೋಡಿದ್ರೆ ಇಪ್ಪತ್ತು ರೂಪಾಯಿ ಚಿಂತೆ ಆಗ್ತೈತೆ ಬಾಲ್ ತಗೊಂಡ್ ಕ್ರಿಕೆಟ್ ಆಡಕ್ಕೆ. ಏ ಏನ್ ಹುಡ್ಗ ಆಗಿದೆ ಏನಪ್ಪ ಅತ್ಲಾಗಿ. ತಡಿ ಒಂದ್ ಕೆಲ್ಸ ಮಾಡುವ, ಆಮೇಕಿಂತ ನಾನು ಕೊಡ್ತೀನಿ ದುಡ್ಡೇನು, ನೀನು ತಲೆ ಕೆಡಿಸ್ಕೋಬೇಡ. ಹಾ ಇಪ್ಪತ್ತು ರೂಪಾಯಿ ತಾನೇ ಕೊಡ್ತೀನಿ. ಒಂದ್ ಕೆಲಸ ಮಾಡು, ಹೋಗ್ಬಿಟ್ಟು ಆ ಕೆಲಸದವ್ರು ಬಂದಾರಂತೆ, ಹೋಗ್ಬಿಟ್ಟು ಬೇಗ ತಿಂಡಿ ತಗೊಂಡು ಹೋಗ್ಬೇಕಂತೆ ಕಣಜ್ಜಿ, ತಾತ ಕಾಯ್ತೈತೆ ಅಲ್ಲೇನೇ ಇದ್ದಾರೆ, ಬೇಗ ಹೋಗ್ಬೇಕಂತೆ, ಅರ್ಜೆಂಟ್ ಹೋಗ್ಬೇಕಂತೆ ಅಂತ ಹೇಳ್ತು. ಆ ತಾತ ಬೈತಿತ್ತು, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗ್ಬೇಕಂತೆ ಅಂತ ಹೇಳು. ಮತ್ತೆ ಕೆಲಸದವರೆಲ್ಲ ಕಾಯ್ಕೊಂಡ್ ಕುಂತಾರೆ, ತಿಂಡಿ ಬಂದಿಲ್ಲ ಅಂತ ಕೇಳ್ತಿದ್ರು ಅಂತ ಹೇಳು. ಮತ್ತೆ ಸುಮ್ಮಕ್ ಹೋಗ್ಬಿಟ್ಟು ನೀನು ಆ, ಏನೋ ಒಂದ್ ಹೇಳ್ದಂಗೆ ಹೇಳ್ಬಿಟ್ಟು ಹೋಗ್ಬೇಡ, ಹೆಂಗ?
ತಾತ ತಾತ ಹಂಗಾರೆ ಕೊಡ್ತೀಯ ಅಂತಾನೆ ನೀನು ಗ್ಯಾರಂಟಿ ತಾನೇ ದುಡ್ಡು ಕೊಡೋದು?
ಪಾಪ ಹೇಳಿದ್ ಕೆಲ್ಸ ಮಾಡಿದ್ರೆ ಕೊಡ್ತೀನಿ, ನೀನು ಕೊಡ್ತೀಯ ಅಂತ ಕೊಡ್ತೀಯ ಅಂತ ಅಂತ ಇಪ್ಪತ್ ಸಲ ಕೇಳ್ತಿದ್ರೆ ಮಾತ್ರ ನಿಜಾಲು ಕೊಡಲ್ ಕಣ್ಲ, ಸುಮ್ನಿರ್ಸ್ಬಿಡ್ತೀನಿ ನೋಡು.
ತಾತ ಇನ್ನೊಂದ್ಸರಿ ಕೇಳಲ್ ಕಣ್ ತಾತ. ನೋಡಿ ಇವಾಗ ತಾತ ಹೆಂಗ್ ಹೋಗ್ ಸ್ಪೀಡ್ ಆಗಿ ಹೋಗ್ಬಿಟ್ಟು ಹೆಂಗ್ ಹೇಳ್ತೀನಂತ ನೋಡ್ ಅಜ್ಜಿಗೆ. ಹಿಂಗ್ ರಪ್ಪನ ಹೋಗ್ ರಪ್ಪನ ಬರ್ತೀನಿ ಕಣ್ ತಾತ.
ಲೇ ಲೇ ಇದೇನಜ್ಜಿ ಹಿಂಗ್ ಹೊಲ್ಟ ಇವ್ರು? ಲೇ ಪಾಪ ನಿಧಾನಕ್ಕೆ ಹೋಗು, ಬಿದ್ಗಿದೀಯೋ.
ಸೈ ಬಿಡು ಸೈ ಬಿಡು, ಗುದ್ಕೊಂಡು ಹೋಗ್ಬಿಡ್ತೀನಿ ನೋಡಿ ಇವಾಗ. ನಂದ್ ಗಾಡಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗೈತೆ ಮತ್ತೆ. ಸೈ ಬಿಡು ಸೈ ಬಿಡು.
ನಿಧಾನಕ್ಕೆ ಹೋಗಲೇ ಪಾಪ, ಬಿದ್ಗಿದ್ಯಲ್ಲ, ಬಿದ್ದೇನಾರು ಮಂಡಿ ಗಿಂಡಿ ಏನಾರು ಮಾಡ್ಕೊಂಡಿಯೋ, ನಿಧಾನಕ್ಕೆ ಹೋಗಲೇ. ಓ ಇದೇನಜೋ ಹಿಂಗೆ ನಿನ್ ಮೊಮ್ಮಗು ಎಲೆ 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 ಬಾಳ ಪ್ರಚಂಡ ಇದ್ದಂಗ್ ಕಣಜ್ಜ ಇವನು. ಆ ಅಬ್ಬಾ ಬಾ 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 ಅಲೇ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದ ತಕ್ಷಣ ಏನು ರಾಕೆಟ್ ರಾಕೆಟ್ ಹೋಗನ್ ಹೋಗ್ತಿದ್ದಾನಲ್ಲ ಜೋ ಇವನು. ಸುಮ್ಕಿರ್ಲ ಪಾಪ ಅತ್ಲಾಗಿ. ಥೋ ಒಂದ್ ಏನೇನ್ ಹೇಳ್ತೀಯ ಒಂದೊಂದಲ್ಲ ಕಣ್ಲೆ ಕತೆ, ಹೇಳೋದೊಂದ್ ಮಾತ್ ಕೇಳೋದ್ ಕಂಡ್ಲ ಪಾಪ, ಯಾಕ ದೊಡ್ಡವನ್ ಆಗ್ತಾ ಆಗ್ತಾ. ಎಲ್ಲ ಒಬ್ನೇ ಮೊಮ್ಮಗ ಅಂತ ನಾವು ಅತ್ಲಾಗಿ ಏನು ಹೇಳಕ್ ಹೋಗಲ್ಲ. ಅವ್ರ ಅಜ್ಜಿ ಅತ್ಲಾಗೆ ಅಯ್ಯ ಯಾರಾದ್ರೂ ಅವನಿಗೆ ಏನಾರು ಹೇಳಿದ್ರೆ ಅವ್ರ ಅಜ್ಜಿ ಬೈದ್ ಮಕ ಬೈದ್ ಬಿಡುತ್ ಕಣಪ್ಪ. ಏನ್ ಮಾಡ್ತೀಯ, ಸೆರಗಲ್ ಇಟ್ಕೊಂಡ್ ಸಾಕ್ತಿದ್ದಾಳ ಅವ್ರ ಅಜ್ಜಿ. ಆ ಬಾಳ ಮುದ್ದು ಮಾಡುತ್ತೆ. ಅಯ್ಯೋ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅಂತೂ ಇತ್ತೀಚೆಗೆ ಆ ಏನ್ ಅವ್ನ್ ಏನ್ ಕೇಳ್ತಾನ ಅದನ್ನ ತಗೊಂಬಂದ್ ಕೊಡ್ತಾರೆ. ಅದಕ್ಕೂ ಅದಕ್ಕೂ ಈ ನನ್ನ ಮಗಂಗೆ ಇನ್ನು ತಿಕ್ಕ ಮ್ಯಾಕತ್ ಕುಂತಾನೆ. ಏನ್ ಮಾಡ್ತೀಯಪ್ಪ? ಆ ಒಬ್ನೇ ಮೊಮ್ಮಗ ಇನ್ನೇನ್ ಮಾಡ್ತೀಯ, ಮಾಡ್ತಿರೋದೆಲ್ಲ ಅವನ್ಗೆ ಅಲ್ವೇನ್ರಪ್ಪ, ಅವನ್ಗೋಸ್ಕರ ತಾನೇ ಇವೆಲ್ಲ ಕಷ್ಟ ಪಡ್ತಿರೋದು. ಚೆನ್ನಾಗಿರ್ಲಿ ಬಿಡ್ರಪ್ಪ, ಇನ್ನೇನ್ ಮಾಡೋಣ. ಆ ರಂಗಜ್ಜ ನಿನ್ ಬಗ್ಗೆ ಹೇಳೋದಲ್ಲ, ಆ ನಾನು ಚಿಕ್ಕವನಿಂದ ನಾನು ನೋಡ್ತಿದ್ದೀನಿ, ಬಲು ಕಷ್ಟಪಟ್ಟಿಯ ಬಿಡಪ್ಪ ನೀನಂತೂ ಮನುಷ್ಯ. ಆ ಆ ಎಲ್ಲ ತೆಂಗಿನ ಸಸಿ ಅಡಿಕೆ ಸಸಿ ಅವೆಲ್ಲ ನೆಟ್ಟು ಪಾಪ ನೀರಿಲ್ದರೆ ಟೈಮಲ್ಲೆಲ್ಲ ಬೋರೆಲ್ಲ ಸಾಲ ಸೂಲ ಮಾಡಿ ಬೋರೆಲ್ಲ ಹಾಕ್ಸಿ ಬಹಳ ಕಷ್ಟಪಟ್ಟಿಯ ಮನುಷ್ಯ ನೀನು. ಕೂಲಿ ಗೀಲಿ ಎಲ್ಲ ಮಾಡಿ ಹೆಂಗ ಇಬ್ರು ಮಕ್ಳು ನೀನ್ ಕಷ್ಟ ನೋಡ್ದಾರೆ ಹೆಂಗ ಅವರು ಬುದ್ಧಿವಂತರು ಆದ್ರು ಕಣಪ್ಪ. ಅವನು ನಮ್ ಕುಮಾರಣ್ಣ ಮಾತ್ರ ದೊಡ್ಡವನು ಹಿರಿಯವನು, ಓದ್ಲಿಲ್ಲ ಅಂದ್ರೂ ಅಷ್ಟೇನು ಆ ಏನೋ ಒಂದ್ ಸ್ವಲ್ಪ ಟ್ಯಾಕ್ಟ್ರಿ ಗಿಕ್ಟ್ರಿ ಮಾಡ್ಕೊಂಡು ಒಂದ್ ಸ್ವಲ್ಪ ದುಡಿಮೆ ಎಲ್ಲ ಮಾಡ್ಕೊಂಡು ನಿನ್ಗೂ ಸಪೋರ್ಟಿವ್ ಆಗಿ ನಿನ್ಕೊಂಡು ಏನೋ ಒಂದ್ ಸ್ವಲ್ಪ ಚೆನ್ನಾಗಿದ್ದಾನೆ. ನಿಮ್ಗೂನು ನೋಡ್ಕೊಂಡು ಪಾಪ ಅಪ್ಪ ಅಮ್ಮ ಅಂತ ನಿನ್ಕೊಂಡು ಇವತ್ತಿನವರೆಗೂ ಬೈದಿಲ್ಲ ನಿಮ್ಗೆ. ಆ ಅವಳು ಸ್ವ ನಿಮ್ ಸೊಸೆನೂ ಅಷ್ಟೇ ಕಣಪ್ಪ, ನಮ್ ಸರೋಜಮ್ಮನ್ ಬಗ್ಗೆ ಮಾತಾಡೋದಲ್ಲ ನಾವು ನೋಡ್ತಿರ್ತೀವಲ್ಲ. ಆ ಆ ಇವನು ಅಂತೆ ಬುದ್ಧಿವಂತ ಆದ್ನಂತೆ ತಾಯಿ, ಹೆಂಗ ಕಿರೆ ಮಗ ಅದನು ಹೆಂಗ ಪ್ರೈವೇಟ್ ಕೆಲ್ಸ ಇದ್ರುನು ಒಳ್ಳೆ ಸ್ಯಾಲ್ರಿ ಅಂತೆ, ಒಳ್ಳೆ ಸಂಬಳ ಎಲ್ಲ ಬರುತ್ತಂತೆ. ಆ ಹುಡುಗಿದನು ಚೆನ್ನಾಗಿರೋ ಸಂಬಂಧ ನೋಡೆ ಮದ್ವೆ ಆಗಿದಾನಂತೆ. ಹೆಂಗ ಒಳ್ಳೇದಾಗ್ಲಿ ಕಣಪ್ಪ, ನಾವು ಒಳ್ಳೇದೇ ಬಯಸೋದು. ಆ ಏನೋ ಹಿಂಗಿದೀನ್ ಕಣ್ಲ ಪಾಪ. ಹಾ, ಮೊದ್ಲಂತೂ ಬಹಳ ಕಷ್ಟಪಟ್ಟಿದೀನಿ ಬಿಡು, ಅದ್ ಯಾಕೆ ನೆನ್ಪ್ ಮಾಡ್ತೀಯಾ? ಆ ಇರ್ಲಿ ಕಣ್ಲ ಪಾಪ, ತಡ್ರಲ್ಲ, ಕೂತ್ಕೊಳ್ರ ಒಂದ್ ರೇಟು. ಆಮ್ಯಾಕಿಂದ ಬೇಕಾರೆ ಆ, ಅದೇನ್ ಕೆಲ್ಸ ಮಾಡ್ಕೊಳ್ಳಿರಂತೆ ಬೇಕಾದ್ರೆ. ಆ ಆ, ಇವತ್ತಿನ ಕೂಲಿ ಬಗ್ಗೆ ನೀವೇನ್ ಚಿಂತೆ ಮಾಡ್ಬೇಡ್ರಿ ಕಣ್ರಪ್ಪ, ನಾನ್ ಕೊಡ್ತೀನಿ ಪಾಪ. ನಾನು ನಿಮ್ಮಂಗೆ ಮೊದ್ಲೆಲ್ಲ ಕೆಲ್ಸ ಮಾಡಿದೀನಿ ಕಣ್ರಪ್ಪ. ಕೂಲಿಗೆ ಯಾರಾದ್ರು ಕೆಲ್ಸ ಕಷ್ಟಗಳು ಏನೇನಂತ ನನ್ಗೂ ಚೆನ್ನಾಗ್ ಗೊತ್ತಾಯ್ತು ಕಣ್ರಪ್ಪ. ಆ, ಮತ್ತೆ ಆ, ನಿನ್ಕಂಡ್ರು ಈ ಅಜ್ಜ ದುಡ್ಡು ದಿಡ್ ಕಡಿಮೆ ಕೊಡ್ತಾನೆ ಅವೆಲ್ಲ ಇಲ್ಲ. ಒಂದ್ ಅರ್ಧ ಗಂಟೆ ಕೂತ್ಕೊಳ್ರಪ್ಪ, ಬೇ ನನ್ಗೇನ್ ಬೇಜಾರಿಲ್ಲ, ಕೂತ್ಕೊಳ್ರಿ. ಕೂತ್ಕೊಂಡೆ ನೆನೆ ತಿಂಡಿ ಗಿಂಡಿ ತಿನ್ಕೊಂಡು ಆಮ್ಯಾಕಿಂದ ಕೆಲ್ಸ ಶುರು ಮಾಡಿರಂತೆ. ಇಟ್ಕಿ ಬಂದಾದ್ಮೇಲೆ ಕೂತ್ಕೊಳ್ರಪ್ಪ ಒಂದ್ ಗಳಿಗೆ.
ನೋಡಂತ ತಾಳಪ್ಪ, ಇನ್ನು ಯಾವಾಗ ಬರುತ್ತೆ ಅವನು. ಅಲ್ಲ, ನಿಂದೇನಲ್ಲ ತಪ್ಪೇ ಇವತ್ತು, ಒಂದ್ ಲೆಕ್ಕಾಚಾರದಲ್ಲಿ ಹೇಳಿದ್ರೆ ನಮ್ದೇನೇನೋ ತಪ್ಪು. ಇನ್ನು ಒಂದ್ ಎರಡ್ ಮೂರ್ ದಿವಸದ ಮುಂಚೆನೆ ಹೇಳಿದ್ರೆ ನೀನು ಮೆಟೀರಿಯಲ್ ಎಲ್ಲ ತರಿಸ್ಕೊಂಡು ಹೆಂಗ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರ್ತಿದ್ದೆ. ನೋಡಂತ ತಾಳಪ್ಪ, ಅದು ಯಾವಾಗ ಬರುತ್ತೋ. ಇವಾಗ ಸದ್ಯ ಇಟ್ಕೆ ಐತೆ ಐತೆ ಸದ್ಯಕ್ಕಿಗೆ. ಆ ಸಿಮೆಂಟು ತರಿಸ್ಬಿಟ್ಟಿದ್ರೆ ಅತ್ಲಾಗಿ ಅತ್ಲಾಗಿ ಕೆಲ್ಸನಾರು ಶುರು ಮಾಡ್ಕೊಳ್ತಿದ್ದು, ತಿಂಡಿ ತಿನ್ಕೊಂಡು. ಇಟ್ಕೆ ಬಂದಾದ್ಮೇಲೆ ನೋಡಿದ್ರೆ ಆಗುತ್ತೆ.
ಅಪ್ಪ ನೀವ್ ನೆನಪು ಮಾಡಿದ ತಕ್ಷಣ ಬಂದ್ರು ಕಂಡ್ರು ನಿಮ್ಮ ಅಜ್ಜಿ. ಅಗಳೇ ಇದ್ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ, ಬೇಗ ಬರೋದಲ್ವೇನೆ? ಏ ಪಾಪ ಈ ಹುಡುಗರು ಹೊಟ್ಟೆ ಹಸ್ಕೊಂಡ್ ಹಂಗೆ ನಿಂತಾರ್ ಕಣೆ. ಏ ನಿನ್ಗೆ ಹೇಳಿದೀನಿ ಬೇಗ ಬಾರೆ ಅಂತ.
ಓ ಏನಲ್ಲ ಪಾಪ ಜಗಪ್ಪ, ಚೆನ್ನಾಗಿದೀಯೇನೋ? ಆ ಎಷ್ಟ್ ದಿವಸ ಆಯ್ತು ನೀನು ನೋಡಿ. ಅಬ್ಬಾ ಬಾ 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 ಅಪರೂಪ ಆಗ್ಬಿಟ್ಟೆ ಕಣಪ್ಪ ನೀನಂತೂ.
ಗೌರಜ್ಜಿ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ ಇವತ್ತು? ಆ ನಿನ್ ಕೈಯಾರೆ ನಾನು ಊಟ ಮಾಡೋಣ, ಎಷ್ಟ್ ದಿವಸ ಆಯ್ತು ಊಟ ಮಾಡೋಣ, ಗೌರಜ್ಜಿ ಈಟತ್ತಾದ್ರೂ ಬರ್ಲಿಲ್ಲ ಅಂತ ನಾನ್ ಕಾಯ್ಕೊಂಡಿದೀನಿ. ಆ ನೀನ್ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಲ್ಲ ಇವತ್ತು ಅಂತ.
ಪಾಪ ಏನ್ ಮಾಡೋಣಲ್ಲ, ಮೊದ್ಲಂದ್ರೆ ವಯಸ್ಸಿತ್ ಕಡ್ಲ ಪಾಪ, ಎಲ್ಲಕ್ಕಿಂತ ಮುಂಚೆ ಬೇಗ ಎದ್ದು ಕೆಲ್ಸ ಎಲ್ಲ ಮಾಡ್ಕೊಂಡ್ ಬರ್ತಿದ್ದೆ. ಇವಾಗ ಏನ್ ಮಾಡ್ತೀಯ ಹೇಳು, ನನ್ ಕೈಲೂ ಆಗಲ್ಲ ಏನಿಲ್ಲ, ಕಾಲಾಗಲ್ಲ ಕಂಡ ಪಾಪ. ಏನ್ ಮಾಡೋಣ, ನನ್ಗೂ ಹುಷಾರಿರಲ್ಲ ಅವಾಗ ಅವಾಗ. ಪಾಪ ನನ್ ಸೊಸೆ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು ತಿಂಡಿ ಅಡ್ಗೆ ಎಲ್ಲ ಮಾಡೋಷ್ಟೊತ್ತಿಗೆ ಅವಳಿಗೂ ಸಾಕಾಗ್ಬಿಡುತ್ತಲ್ಲ ಪಾಪ. ಅದಕ್ಕೊಂದ್ ಸ್ವಲ್ಪ ತಡ ಇಟ್ಕೊಂಡ್ರೆ ಏನ್ರ ಮಾಡೋಣ ಹೇಳ್ರಿ. ಈಗ ಮನೆ ಕೆಲ್ಸಗಳು, ಹಸುಗಳಂತೆ, ತೋಟ ಹೊಲ ಎಲ್ಲಾನು ನೋಡ್ಕೊಂಡು ಎಲ್ಲ ಮಾಡ್ಸೋಷ್ಟೊತ್ತಿಗೆ ಬಹಳ ಹಿಂಸೆ ಆಗ್ಬಿಡುತ್ತಂಡ್ರಲ್ಲ ಪಾಪ.
ಏನ ಅಜ್ಜಿ ಏನಾರ ಹೇಳ್ರಿ, ಈ ಪಾಟಿ ವಯಸ್ಸಾದ್ರೂ ಅಜ್ಜ ಅಜ್ಜಿ ಇವತ್ತುನು ಕೂಡ ಮೊದ್ಲೆಂಗ್ ಕಷ್ಟ ಪಡ್ತಿದ್ರು, ಇವತ್ತುನು ಕೂಡ ಮಕ್ಳು ಎಲ್ಲಾರು ದುಡಿಯೋರು ಆದ್ರೂನು ನಿಮ್ ಕೆಲ್ಸ ಏನಾಯ್ತು ಅದು ಮಾಡೋದ್ ಬಿಡ್ತಿಲ್ಲ ಕಣ್ರಜ್ಜಿ ನೀವಂತೂನು. ಆ ನಿಮ್ಮನ್ ನೋಡ್ ಕಲಿಬೇಕಣ್ರಪ್ಪ ನಮ್ಮಂತವ್ರು. ಹ್ಮ್
ಹೇಳಲೇ ಪಾಪ ಜಗಪ್ಪ, ಹೇಳದ್ ಕೇಳ ಇಲ್ಲಿ. ಭಗವಂತ ಕೊಟ್ಟಿದಾನಂತ ದುರಾಂಕಾರ ಮಾಡಕ್ ಹೋಗ್ಬಾರ್ದು, ಮೈಗಳತನ ಮಾಡಕ್ ಹೋಗ್ಬಾರ್ದು. ಮನುಷ್ಯ ಇರೋವರೆಗೂ ದುಡ್ಬೇಕಂಡ ಪಾಪ, ದುಡ್ದು ಚೆನ್ನಾಗ್ ತಿನ್ಬೇಕು. ಅವಾಗ್ಲೇ ನೆನೆ ಆ ಆ, ಇದೆ ಅಂತ ಹಳೆದೆಲ್ಲ ಮರೀಕ್ ಹೋಗ್ಬಾರ್ದು ಕೊಟ್ಟನಂತ ಭಗವಂತ. ಆ, ಇರ್ಲಿ ಅವೆಲ್ಲ ಇರ್ಲಿ, ಬರ್ರಪ್ಪ ಮೊದ್ಲು ತಿಂಡಿ ತಿನ್ ಬರ್ರಪ್ಪ, ಕೂತ್ಕೊಂಡ್ರು.
ಹುಡುಗ ಸಿಮೆಂಟ್ ತಗೊಂಬರ್ತೀನಂತ ಹೋದವನು ಈಟತ್ತಾದ್ರೂ ಬಂದಿಲ್ಲ. ಆ ಇನ್ನು ತಗೊಂಬಂದಿಲ್ವಾ?
ಕಣೆ ಇನ್ನು ಬರ್ತಾನಿನ್ನೇನು, ಇನ್ನೊಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಬರ್ತಾನೆ ಇನ್ನೇನು. ತಗೊಂಬರ್ತೀನಂತ ಹೋದ ಅಂದ್ಮೇಲೆ ತಗೊಂಬರ್ತಾನೆ ಏನು, ಅದ್ರ ಬಗ್ಗೆ ಏನ್ ತೊಂದ್ರೆ ಇಲ್ಲ, ಬರ್ತಾನ ಕಣ್ ಸುಮ್ನಿರು, ಯಾಕೆ ಅರ್ಜೆಂಟ್ ಮಾಡ್ತಿದೆ ಹಿಂಗೆ?
ಬರಲ್ಲ, ಕೂತ್ಕೊ ಬರಲ್ಲ. ಆಮೇಕಿಂದ ಐಟಮ್ಗಳೆಲ್ಲ ಬಂದಾದ್ಮೇಲೆ ಬೇಕಾರೆ ಅದೇನ್ ಕೆಲಸ ಮಾಡಿರಂತೆ ನೀವು. ಇವಾಗ ಹೊಟ್ಟೆ ತುಂಬಾ ಊಟ ಮಾಡ್ಬಾರಪ್ಪ. ಯಾಕಜ ನೀನ್ ನಿಂತ್ಕೊಂಡಿದ್ಯಾ? ಯಾಕ್ ನೀನ್ ಊಟ ಮಾಡಲ್ವಾ? ಕೂತ್ಕ ಊಟ ಮಾಡು ಇವ್ರ ಜೊತೆನೆ.
ಕಣೆ, ಆ ಹುಡುಗ ಬೇರೆ ಸಿಮೆಂಟ್ ತಗೊಂಬರ್ತೀನಂತ ಹೋದ್ನಲ್ಲ, ತಿರ್ಗಾ ಬಂದು ಮತ್ತೆ ನಾವು ಊಟ ಮಾಡ್ತಿರ್ತೀವಿ, ಮತ್ತೆ ಆ ಮೂಟೆ ಗೀಟೆ ಇಳಿಸ್ಕೊಳಕ್ಕೆ ಒಂದ್ ಸ್ವಲ್ಪ ನೋಡ್ಕೋಬೇಕು. ಅದಕ್ಕೆ ಅವ್ನ್ ಬಂದಾದ್ಮೇಲೆ ಆಮೇಕಿಂದ ನಾನು ಊಟ ಮಾಡ್ತೀನಿ. ಆ, ಇವಾಗ ಮಾಡ್ಲಿ ತಡಿ ಈ ಹುಡುಗರು. ಕೂತ್ಕೊಂಡು ಊಟ ಮಾಡಜ್ಜ ನೀನ್. ಆ ಹುಡ್ಗ ಬಂದ್ರು ನೀನೇನ್ ಮಾಡ್ತೀಯ ಅಲ್ಲಿ? ಅವ್ರ ತಿಟಿಗೆ ಅವ್ರು ಸಿಮೆಂಟ್ ಇಳಿಸ್ಕೊಂತಾರೆ ತಂದಾದ್ಮೇಲೆ ಕೂತ್ಕೊಂಡು ಊಟ ಮಾಡು ಮೊದ್ಲು. ಕಣ್ ತಗೊಂಬರಮ್ಮ, ನನಗೂ ಹೊಟ್ಟೆ ಹಸಿತೈತೆ. ಹೆಂಗ ಬೆಳ್ ಬೆಳಗ್ಗೆನೆ ಹೆಂಗ ಮುದ್ದೆ ಮಾಡ್ಕೊಂಡ್ ಬಂದೀಯ. ಆ ಪಾಪ ಬರ್ಲಿಲ್ವೇನೆ ನಿನ್ ಜೊತೆ? ನಾನು ನಿಮ್ಮ ಅಜ್ಜಿ ಕರ್ಕೊಂಬರ್ಲ ಪಾಪ ಅಂತ ಕಳ್ಸಿದ್ನಮ್ಮ, ನೀನು ತಿಂಡಿ ಬೇರೆ ಬರ್ಲಿಲ್ವ ತಗೊಂಡು, ಅದಕ್ಕೆ ಹುಡುಗ್ಲ ಪಾಪ ಬೇಗ ಅರ್ಜೆಂಟಾಗಿ ತಿಂಡಿ ತಗೊಂಬರಕ್ ಕೇಳು ನಿಮ್ಮ ಅಜ್ಜಿಗಂತ ಹೇಳ್ದೆ. ಹ್ಞೂ ಸರಿ ಕಣತಾತ, ಹೋಗಿ ಕರ್ಕೊಂಬರ್ತೀನಿ ತಡಿ ಅಂತ ಹೋದವನು ಆ ಸಮಯ ಪತ್ತೇನೆ ಇಲ್ಲ ಕಣೆ.
ರಾಜು, ಆ ಹುಡುಗ ಎತ್ಲಾಗ ಹೋಗಿದ್ದಾನಂತ ನನ್ಗೇನ್ ಕೇಳ್ತಿದ್ಯಾ? ಬೆಳಿಗ್ಗೆ ಎದ್ದಾಗ ಹೋದವನು ಈಟತ್ತಾದ್ರೂ ಬಂದಿಲ್ಲ, ತಿಂಡಿ ತಿಂದಿಲ್ಲ ಏನಿಲ್ಲ. ಆ ನಾನೇ ಊರಲ್ಲೆಲ್ಲ ಹುಡ್ಕಾಡ್ಕೊಂಡ್ ಬಂದಿದ್ದೀನಿ, ಇಲ್ಲಿದಾನ ಅಲ್ಲಿದಾನ ಅಂತ ಎಲ್ಲೂ ಸಿಗ್ಲಿಲ್ಲ, ಅದಕ್ಕೆ ಸೀದಾ ಬಂದಪ್ಪ.
ಹೋಗತ್ಲಾಗಿ ಎಲ್ಲೋದ್ನೋ ಏನ. ಆ ತಡಿ ತಾತ, ಹಿಂಗ್ ಹೋಗಿ ಹಿಂಗ್ ಅಪ್ಪನ ಹೋಗ್ರ ಅಪ್ಪನ ಬರ್ತೀನಂತ ಹೋದವ್ ನೀನು ಪುಣ್ಯಾತ್ಮ. ಅಳೇ ಬಾಲ್ ಏನೋ ಕಳೆದೋಗ್ಬಿಟ್ಟೈತೆ, ನಾ ಕ್ರಿಕೆಟ್ ಆಡೋ ಬಾಲು ದುಡ್ಡು ಕೊಡ್ತಾತ ಅಂತ ಬಂದ ಕಣೆ. ನಾನು ಅದಕ್ಕೆ ಕೊಡ್ತೀನಿ ಕಣ, ಹೋಗಪ್ಪ ಮೊದ್ಲು ನಿಮ್ಮ ಅಜ್ಜಿ ಕರ್ಕಮ್ಮ ಅಂತ ಕಳಿಸ್ದೆ. ಅಲ್ಲ ಎಲ್ಲೋದ್ನೋ ಏನ. ಏ ಹೋಗತ್ಲಾಗಿ. ಅಲ್ಲ ತಿಂಡಿನೂ ತಿಂದಿಲ್ವೇನೆ ಹೆಂಗಾರೇ?
ಲಕಣಜ, ಬೆಳಿಗ್ಗೆ ಎದ್ದಾಗ ಹೋಗಿರೋನು ಈಟತ್ತಾದ್ರೂ ಬಂದಿಲ್ಲ, ತಿಂಡಿ ಇನ್ ಎಲ್ಲಿ ತಿಂತಾನೆ ಹೇಳು?
ಏನೇ ಮಾಡೋದು ಈ ಹುಡುಗ ಈ ಪಾಟಿ ತರಲೆ ಆಗ್ಬಿಟ್ನಲ್ಲೇ. ಆ ಅಲ್ಲ ಕಣೆ, ಅವ್ನು ಎಲ್ಲಾರ ಆಟ ಆಡಕ್ ಹೋಗ್ಲಿ ಕಣೆ, ನನಗೇನ್ ಬೇಜಾರಿಲ್ಲ. ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು ಊಟ ಮಾಡ್ಕೊಂಡಾರ ಹೋಗಲ್ವಲ್ಲೇ. ಆ ಈ ಹುಡುಗ ಈ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಆ ಟೈಮ್ ಸರಿಯಾಗಿ ಊಟ ಮಾಡ್ದಲೆ ಇದ್ರೆ ಆರೋಗ್ಯ ಏನಾಗ್ಬೇಡ. ಏ ಮೊದ್ಲೇ ಆಕ ದಪ್ಪನೂ ಆಗ್ತಿಲ್ಲ ಏನಿಲ್ಲ. ಆ ಒಂದ್ ಸ್ವಲ್ಪ ನಿನ್ಗೂ ಒಂದ್ ಸ್ವಲ್ಪ ಹುಡ್ಗನ್ ಕಡೆ ನಿಗಾ ಇಟ್ಟು ಒಂದ್ ಸ್ವಲ್ಪ ಚೆನ್ನಾಗಿ ಊಟ ಗೀಟ ಮಾಡಿಸಿ ಅಂತ ಹೇಳ್ತೀನಿ ನಾನು. ಏ ನೀನು ಯಾಕ ತಲೆಗೆ ಹಾಕೋಣಲ್ ಕಣಮ್ಮ ನೀನು.
ನೋಡೋಣ, ಎಲ್ಲೂ ಏನು ಹೋಗಿಲ್ಲ, ಬರ್ತಾನೆ. ಇಲ್ಲೇ ಎಲ್ಲಾರು ಆಟ ಆಡ್ತಿರ್ಬೇಕು. ಇನ್ನೇನ್ ನಿಂತಾವ್ ಬಂದಿದ್ದ ಅಂದ್ಮೇಲೆ ಹುಡುಗರ ಹತ್ರನೂ ಎಲ್ಲ ನಿಂತಿರ್ಬೇಕು. ಇನ್ನೇನ್ ಬರ್ತಾನ ಕಡೆ. ನೀನು ಊಟ ಮಾಡು ಸುಮ್ಕೆ. ಇವಾಗ ಊಟ ಮಾಡೋ ಟೈಮಲ್ಲಿ ಏನ್ ಹಿಂಗ ಆಡ್ತಿರ್ತೀಯ? ನೋಡಿದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.